ಇಂದಿನ ವಿಡಿಯೋದಲ್ಲಿ mahalaya amavasye ಯಾವಾಗ, ಅಮಾವಾಸ್ಯೆಯ ದಿನದಂದೇ ಸೂರ್ಯಗ್ರಹಣ ಇರುವುದರಿಂದ ಯಾವ ಕೆಲಸಗಳನ್ನು ಮಾಡಬೇಕು, ಪೂರ್ವಜರ ಆಶೀರ್ವಾದವನ್ನು ಪಡೆಯಲು ಏನು ಮಾಡಬೇಕು ಮತ್ತು ಅಮಾವಾಸ್ಯೆಯ ದಿನದಂದು ಈ ಒಂದು ಮರದ ಕೆಳಗೆ ಯಾವ ಕೆಲಸವನ್ನು ಮಾಡಬೇಕು ಎಂದು ವಿವರವಾಗಿ ತಿಳಿಯೋಣ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಪಿತೃಪಕ್ಷಕ್ಕೆ ಅತ್ಯಂತ ವಿಶೇಷವಾದ ಸ್ಥಾನವನ್ನು ನೀಡಲಾಗುತ್ತದೆ. ಈ ಪಿತೃಪಕ್ಷದ 15 ದಿನಗಳಲ್ಲಿ ನಮ್ಮ ಪೂರ್ವಜರು ಭೂಮಿಗೆ ಬರುತ್ತಾರೆ ಎಂಬ ನಂಬಿಕೆ ಇದೆ. ಈ ವಿಶೇಷವಾದಂತಹ 15 ದಿನಗಳಲ್ಲಿ ಪಿತೃಗಳನ್ನು ಸಂತೋಷಪಡಿಸಿ ಅವರಿಗೆ ಪ್ರಿಯವಾಗುವ ಕೆಲಸಗಳನ್ನು ಮಾಡಿದರೆ ಇಡೀ ಕುಟುಂಬಕ್ಕೆ ಪಿತೃಗಳ ಆಶೀರ್ವಾದವು ಲಭಿಸುತ್ತದೆ. ಇದರಿಂದ ಮನೆಯಲ್ಲಿ ಸುಖ, ಸಂತೋಷ, ಸಂಪತ್ತು ಅಭಿವೃದ್ಧಿಯಾಗುತ್ತದೆ. ವಂಶಾಭಿವೃದ್ಧಿಯೂ ಆಗಿ ಇಡೀ ಕುಟುಂಬವು ಸುಖ ಜೀವನವನ್ನು ನಡೆಸುತ್ತದೆ. ಆದರೆ ಈ ದಿನಗಳಲ್ಲಿ ಪಿತೃಗಳಿಗೆ ಸರಿಯಾಗಿ ಶ್ರಾದ್ದ ಕಾರ್ಯಗಳನ್ನು ಮಾಡದೆ ಅವರಿಗೆ ಇಷ್ಟವಿಲ್ಲದ ಕೆಲಸಗಳನ್ನು ಮಾಡಿದರೆ ಖಂಡಿತವಾಗಿಯೂ ಅವರಿಗೆ ಪಿತೃದೋಷಗಳು ಏಳೇಳು ಜನ್ಮಕ್ಕೂ ಕಾಡುತ್ತವೆ. ಅದಕ್ಕಾಗಿ ಈ ಅವಧಿಯಲ್ಲಿ ಪಿತೃಗಳನ್ನು ಸಂತೋಷಪಡಿಸಲು ಅವರ ಆಶೀರ್ವಾದವನ್ನು ಪಡೆಯಲು ಪ್ರಯತ್ನಿಸಿ. ಈ ವರ್ಷ ಅಂದರೆ 2025ರಲ್ಲಿ ಈಗಾಗಲೇ ಪಿತೃಪಕ್ಷವು ಆರಂಭವಾಗಿದೆ. ಅಂದರೆ ಸೆಪ್ಟೆಂಬರ್ 7ನೇ ತಾರೀಕು ಭಾನುವಾರ ಅನಂತ ಹುಣ್ಣಿಮೆಯಿಂದ ಪ್ರಾರಂಭವಾಗಿ ಸೆಪ್ಟೆಂಬರ್ 21ನೇ ತಾರೀಕು ಭಾನುವಾರ ಮಹಾಲಯ ಅಮಾವಾಸ್ಯೆಯವರೆಗೂ ಇರುತ್ತದೆ. ಈ 15 ದಿನಗಳ ಸಮಯವು ಪಿತೃಗಳಿಗೆಂದೇ ಮೀಸಲಾದ ಸಮಯವಾಗಿದೆ. ಈ 15 ದಿನಗಳಲ್ಲಿ ಪಿತೃಗಳಿಗೆ ಶ್ರಾದ್ದವನ್ನು ಮಾಡಲು, ತರ್ಪಣ ಪಿಂಡದಾನವನ್ನು ಮಾಡಲು ಮಹಾಲಯ ಅಮಾವಾಸ್ಯೆಯು ಅತ್ಯಂತ ಶ್ರೇಷ್ಠವಾದ ದಿನವಾಗಿದೆ. ಈ ಅಮಾವಾಸ್ಯೆಯನ್ನು sarva pitru amavasye ಎಂದು ಸಹ ಕರೆಯುತ್ತಾರೆ. ಈ ಶಕ್ತಿಯುತವಾದ ಅಮಾವಾಸ್ಯೆಯ ದಿನದಂದೇ ಅಂದರೆ 2025ರ ಸೆಪ್ಟೆಂಬರ್ 21ನೇ ತಾರೀಕು ಭಾನುವಾರ ವರ್ಷದ ಕೊನೆಯ ಸೂರ್ಯಗ್ರಹಣವು ಬಂದಿದೆ. ಇದು ಕೇತುಗ್ರಸ್ತ ಖಂಡಗ್ರಾಸ ಚೂಡಾಮಣಿ ಸೂರ್ಯಗ್ರಹಣವಾಗಿದೆ. ಇಂತಹ ಶಕ್ತಿಯುತವಾದಂತಹ ದಿನದಂದು ಪಿತೃಗಳ ಕಾರ್ಯವನ್ನು ಮಾಡುವುದು ಬಹಳ ಶ್ರೇಷ್ಠವಾಗಿದೆ. ಹಾಗೂ ಈ ದಿನದಂದು ಕೆಲವು ಕಾರ್ಯಗಳನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಿದರೆ ಸುಲಭವಾಗಿ ಪಿತೃಗಳನ್ನು ಸಂತೋಷಪಡಿಸಿ ಅವರ ಆಶೀರ್ವಾದವನ್ನು ಪಡೆಯಬಹುದು. ಹಾಗಾದರೆ ಆ ಶ್ರೇಷ್ಠ ಕೆಲಸಗಳು ಯಾವುವು ಎಂದು ವಿವರವಾಗಿ ತಿಳಿಯೋಣ. ಮೊದಲನೆಯದು ಅರಳಿ ಮರ ಅಥವಾ ಅಶ್ವತ್ಥ ಮರದ ಪೂಜೆ. ಸೆಪ್ಟೆಂಬರ್ 21ನೇ ತಾರೀಕು ಭಾನುವಾರ ಮಹಾಲಯ ಅಮಾವಾಸ್ಯೆಯ ದಿನದಂದು ಭಕ್ತಿಯಿಂದ ಅಶ್ವತ್ಥ ವೃಕ್ಷವನ್ನು ಪೂಜಿಸಬೇಕು. ಈ ಅರಳಿ ಮರದ ಕೆಳಗೆ ದೀಪವನ್ನು ಬೆಳಗಿಸಬೇಕು. ಒಂದು ಮಣ್ಣಿನ ದೀಪದಲ್ಲಿ 2 ಬತ್ತಿಗಳನ್ನು ಹಾಕಿ ಸಾಸಿವೆ ಎಣ್ಣೆಯನ್ನು ಸೇರಿಸಿ ನಿಮ್ಮ ಪಿತೃಗಳನ್ನು ಸ್ಮರಿಸುತ್ತಾ ದೀಪವನ್ನು ಹಚ್ಚಬೇಕು. ಹಾಗೂ ಈ ದಿನ ಅರಳಿ ವೃಕ್ಷಕ್ಕೆ ನೀರನ್ನು ಸಹ ಅರ್ಪಿಸಬೇಕು. ಹೀಗೆ ಮಾಡುವುದರಿಂದ ಪಿತೃಗಳು ಸಂತುಷ್ಟರಾಗಿ ಹರಸುತ್ತಾರೆ. ದೀಪ ಬೆಳಗಿಸಿದ ನಂತರ ಅರಳಿ ಮರಕ್ಕೆ 12 ಪ್ರದಕ್ಷಿಣೆಗಳನ್ನು ಮಾಡಿ. ನೀವು ಈ ಕಾರ್ಯವನ್ನು ಮಾಡುವಾಗ ಯಾರೊಂದಿಗೂ ಮಾತನಾಡಬಾರದು. ಹೀಗೆ ಮಾಡುವುದರಿಂದ ನಿಮ್ಮ ಪಿತೃಗಳ ಆಶೀರ್ವಾದವು ಇಡೀ ಕುಟುಂಬಸ್ಥರಿಗೆ ಸಿಗುತ್ತದೆ ಮತ್ತು ಇಂತಹ ಶಕ್ತಿಯುತವಾದ ಅಮಾವಾಸ್ಯೆಯ ದಿನದಂದು ಪೂರ್ವಜರ ಆಶೀರ್ವಾದವು ಸಿಕ್ಕಿತೆಂದರೆ ನಿಮ್ಮ ಜೀವನದ ಎಲ್ಲ ಕಷ್ಟಗಳು ಕಳೆದು ಸಂತೋಷದ ಜೀವನವು ಲಭಿಸುತ್ತದೆ. ಹಣಕಾಸು, ಆರೋಗ್ಯ, ವ್ಯಾಪಾರ, ಉದ್ಯೋಗ, ಮದುವೆ, ಸಂತಾನದ ಅನೇಕ ರೀತಿಯ ಸಮಸ್ಯೆಗಳು ದೂರವಾಗಿ ಅದೃಷ್ಟವು ಕೂಡಿ ಬರುತ್ತದೆ. ಆಕಸ್ಮಿಕ ಧನಲಾಭವು ಪ್ರಾಪ್ತಿಯಾಗುತ್ತದೆ. ಇನ್ನು ಎರಡನೆಯದು ಪಿತೃಗಳ ಹೆಸರಿನಲ್ಲಿ ದಾನ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ದಾನಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಲಾಗುತ್ತದೆ. ಅದರಲ್ಲಿಯೂ ಈ pitru paksha ದ ದಾನಕ್ಕೆ ವಿಶೇಷ ಪ್ರಾಮುಖ್ಯತೆ ಇದೆ. ಆದ್ದರಿಂದ ಈ mahalaya amavasye ಅಥವಾ ಸರ್ವಪಿತೃ ಅಮಾವಾಸ್ಯೆಯ ಶಕ್ತಿಯುತವಾದ ದಿನದಂದು ಪಿತೃಗಳ ಹೆಸರಿನಲ್ಲಿ ದಾನಗಳನ್ನು ಮಾಡಬೇಕು. ಪಿತೃಗಳನ್ನು ಸ್ಮರಿಸುತ್ತಾ ಅಗತ್ಯ ಇರುವವರಿಗೆ ಕಪ್ಪು ಎಳ್ಳು, ಬೆಲ್ಲ, ಉಪ್ಪು, ಧಾನ್ಯಗಳು, ಶುದ್ಧ ಹಸುವಿನ ತುಪ್ಪ, ಪಾದರಕ್ಷೆಗಳು, ಛತ್ರಿದಾನ, ಅನ್ನದಾನ ಮತ್ತು ವಸ್ತ್ರದಾನಗಳನ್ನು ಮಾಡಬೇಕು. ನಿಮಗೆ ಸಾಧ್ಯವಾಗದೇ ಇದ್ದರೆ ನಿಮ್ಮ ಶಕ್ತಿಗೆ ಅನುಸಾರವಾಗಿ ಪೂರ್ವಜರ ಹೆಸರಲ್ಲಿ ಬಾಳೆಹಣ್ಣು ಮತ್ತು ಹಾಲನ್ನಾದರೂ ದಾನ ಮಾಡಿ. ಇದರಿಂದ ನಿಮ್ಮ ಪಿತೃಗಳು ಸಂತೃಪ್ತರಾಗಿ ನಿಮ್ಮನ್ನು ಹರಸುತ್ತಾರೆ. ಇದರಿಂದಾಗಿ ನಿಮಗೆ ಆತ್ಮವಿಶ್ವಾಸವು ಹೆಚ್ಚುತ್ತದೆ. ಮನೆಯಲ್ಲಿ ಸಂಪತ್ತು ವೃದ್ಧಿ, ಧಾನ್ಯ ವೃದ್ಧಿಯಾಗುತ್ತದೆ. ಅದಕ್ಕಾಗಿ ತಪ್ಪದೇ ಈ ಅಮಾವಾಸ್ಯೆಯ ದಿನದಂದು ಪಿತೃಗಳ ಹೆಸರಲ್ಲಿ ದಾನ ಮಾಡಲು ಮರೆಯದಿರಿ. ಹೀಗೆ ಈ mahalaya amavasye ಅಥವಾ ಸರ್ವಪಿತೃ ಅಮಾವಾಸ್ಯೆಯ ದಿನದಂದು ಈ ಎರಡು ಕೆಲಸಗಳನ್ನು ಮಾಡಿ ನಿಮ್ಮ ಪಿತೃಗಳ ಆಶೀರ್ವಾದವನ್ನು ಪಡೆಯಿರಿ. ಇದರಿಂದ ನೀವು ಅಭಿವೃದ್ಧಿಯನ್ನು, ಸಂತೋಷದ ಜೀವನವನ್ನು, ಆರ್ಥಿಕ ಸಮಸ್ಯೆಗಳಿಗೆ ಪರಿಹಾರವನ್ನು ಪಡೆಯುತ್ತೀರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.